Agni, forever on fire.
ಆಯಿತಾ, ಇದು ದರ್ಶನ್ ಗ್ಯಾಂಗ್ ಕಥೆ. ಆದರೆ ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣಂದು ಚಾರ್ಜ್ ಶೀಟ್ ಆಚೆ ಬಿತ್ತು. ಪ್ರಜ್ವಲ್ ರೇವಣ್ಣನ ಚಾರ್ಜ್ ಶೀಟ್ನಲ್ಲಿಯೂ ಕೂಡ ನೀಚಾತಿ ನೀಚ ಕೃತ್ಯಗಳು ಬಟಾ ಬಯಲಾಗಿದೆ. ಇಲ್ಲಿ ಈ ಕಡೆ ದರ್ಶನ್ ಕೇಸಲ್ಲಿ ರೇಣುಕಾಸ್ವಾಮಿ ಎಂಬ ವಿಕೃತ ಮನಸ್ಸಿನ ವ್ಯಕ್ತಿಯ ಕೊಲೆ, ಆ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಆಗಿರೋದು. ಇಲ್ಲಿ ನಮ್ಮ ನಡುವಿನ ಸೊಕಾಲ್ಡ್ ದೊಡ್ಡ ಮನುಷ್ಯ ಅಂತ ಕರೆಸಿಕೊಂಡಿದ್ದ, ಕರೆಯಲ್ಪಡುತ್ತಿದ್ದ ಪ್ರಜ್ವಲ್ ರೇವಣ್ಣ ಇವನ ಕಥೆ ಏನೇನು ಮಾಡಿದ್ದಾನೆ ಅಂತ ಈ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಬೇಡಣ್ಣ ಬೇಡಣ್ಣ ಅಂಥೇಳಿ ಅಣ್ಣ ಅಂತ ಆ ಮಹಿಳೆ ಕರೀತಾಳೆ ಇವನ್ನ. ಯಾರನ್ನ? ಇವನು ಈ ಪ್ರಜ್ವಲ್ ರೇವಣ್ಣ ಎನ್ನುವವನನ್ನು ಅಣ್ಣ ಬಿಟ್ಬಿಡಣ್ಣ ಅಂತ ಕೇಳ್ತಾನೆ. ಏನು ಹೇಳಿದ್ರೂ ಕೇಳಲ್ಲ ಪ್ರಜ್ವಲ್ ರೇವಣ್ಣ, ಆ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡ್ತಾನೆ. ಚಾರ್ಜ್ ಶೀಟಲ್ಲಿ ಇರೋದಿದು. ಎರಡನೇ ಕೇಸ್ KR ನಗರದ ಮಹಿಳೆಯ ಮೇಲಿನ ಅತ್ಯಾಚಾರ ಕೂಡ ಇದರೊಂದಿಗೆ ಸಾಬೀತಾಗ್ತಾ ಇದೆ. ಎಸ್, ಇವನು ರೇಪ್ ಮಾಡಿರೋದು ನಿಜ. ಪರಿ ಪರಿಯಾಗಿ ಬೇಡಿಕೊಂಡರೂ ಕೂಡ ಹಿರಿಯ ವಯಸ್ಸಿನ ಮಹಿಳೆಯ ಮೇಲೆ ಇವನು ಅತ್ಯಾಚಾರ ಮಾಡಿದ್ದಾನೆ ಅಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಕಾಲಿಗೆ ಬಿದ್ದರೂ ಕೂಡ ಕೇಳಿಲ್ಲ ಇವನು. ಅತ್ಯಾಚಾರವನ್ನು ಮಾಡುವುದರ ಜೊತೆಗೆ ಅದರ ಚಿತ್ರೀಕರಣ ಕೂಡ ಇವನೇ ಮಾಡ್ತಾನೆ. ಇವನೇ ಅದನ್ನು ಚಿತ್ರೀಕರಿಸಿಕೊಳ್ಳುವುದು. ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. 1652 ಪುಟಗಳ ಒಂದು ಸುದೀರ್ಘ ಬುಕ್ಕಲ್ಲಿ ಇವನ ಕಾಮಕಾಂಡ ಬಯಲಾಗುತ್ತೆ. ಇಲ್ಲಿ ಹೊಳೆ ನರಸೀಪುರದ ಮನೆ, ತೋಟದ ಮನೆಯಲ್ಲಿ ಸಂತ್ರಸ್ತೆ ಕೆಲಸ ಮಾಡ್ಕೊಂಡಿದ್ಲು. ಹೊಟ್ಟೆಪಾಡಿಗೋಸ್ಕರ ಆ ಮಹಿಳೆ ಇವ್ರ ಮೇಲೆ ಕೆಲಸ ಮಾಡ್ಕೊಂಡಿದ್ಲು. ಇವನಿಗಿಂತ ಹಿರಿಯಳು, ತಾಯಿ ಸಮಾನ ಮಹಿಳೆ. ಆ ಮಹಿಳೆಯನ್ನು ಬೇಡ ಅಂತ ಕೇಳಿದ್ರು, ಅಣ್ಣ ಅಂತ ಕರೆದ್ರು ಕೂಡ, ನೋಡಿ ಇಲ್ಲಿ ಬರ್ತಾನೆ ನೋಡಿ ಈಗೊಬ್ಬ ಕಾಣಿಸದ್ನಾ? ಹಾಂ ನೋಡಿ ಬಂದ ನೋಡಿ ಇವನು. ಆ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಆ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಇವನು. ಅಣ್ಣ ಅಂತ ಹೇಳಿದ್ರು ಕೇಳದೆ ಬಿಡದೆ ಅವಳನ್ನು ಅತ್ಯಾಚಾರ ಮಾಡ್ದ ಅಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಪೆನ್ಡ್ರೈವ್ನಿಂದ ಹೊರಬಂದ ಮೇಲೆ ಇದೇ ಮಹಿಳೆಯನ್ನು ಅಪಹರಿಸಿದ್ದಂಥ ಆರೋಪ ಕೂಡ ಇವನಲ್ಲಿದೆ. ಹೊಳೆ ನರಸೀಪುರದ ಮನೆ, ತೋಟದ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ಲು ಸಂತ್ರಸ್ತೆ. ತಮ್ಮ ಮನೆಯಲ್ಲೇ ಕೋಣೆ ಕರ್ಕೊಂಡು ಹೋಗಿ ಸಂತ್ರಸ್ತೆ ಎಲ್ಲೂ ಆಚೆ ಹೋಗದಂತೆ ಬಾಗಿಲು ಲಾಕ್ ಮಾಡಿರ್ತಾನೆ ಪ್ರಜ್ವಲ್ ರೇವಣ್ಣ. ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಿಸ್ಕೊಳ್ತಾ ಇದ್ದ ಇವನು. ಬಟ್ಟೆ ತೆಗಿಯಮ್ಮ, ಏನೂ ಆಗಲ್ಲ ಅಂತ ನನಗೆ ಹೇಳಿದ್ರು. ನಮ್ಮಯ್ಯ ಕಣಣ್ಣ, ಬಾಗಿಲು ತೆಗೆದು ಬಿಡು, ನಾನು ಹೋಗ್ಬಿಡ್ತೀನಿ ಆಚೆ, ಗೋಳಾಡ್ದೆ ನಾನು, ಬಿಡಲಿಲ್ಲ, ನನ್ನ ಬಟ್ಟೆ ಬಿಚ್ಚಿಸ್ತಾ ಇವನು, ನನ್ನ ಮೇಲೆ ರೇಪ್ ಮಾಡ್ದ, ಇದು ಈ ಕೃತ್ಯವನ್ನೇ ಶೂಟ್ ಮಾಡಿಕೊಂಡು ನನಗೆ ಯಾವಾಗಲೂ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದ, ಯಾರಿಗಾದ್ರೂ ವಿಚಾರ ಹೇಳಿಬಿಟ್ರೆ ನಿನ್ನ ಮಗನಿಗೆ ವಿಡಿಯೋ ಕಳಿಸ್ಬಿಡ್ತೀನಿ ನಾನು, ನೋಡ್ತಾ ಇರು ಅಂತ ಬೆದರಿಕೆಯನ್ನು ಹಾಕಿದ್ದ. ತೋಟದ ಮನೆಯಲ್ಲಿಯೂ ಬ್ಲ್ಯಾಕ್ಮೇಲ್ ಮಾಡೇ ನನ್ನನ್ನು ಬಲಾತ್ಕಾರ ಮಾಡ್ದ. 2021ರ ಕೋವಿಡ್ ಲಾಕ್ಡೌನ್ ಪೂರ್ವದಲ್ಲಿ ನಡೆದಿದ್ದಂಥ ಘಟನೆ ಇದು. ತೋಟದಲ್ಲಿ ಅವತ್ತು ಮಧ್ಯಾಹ್ನ ತೋಟದ ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಆಗ ಪ್ರಜ್ವಲ್ ಏನು ಕ್ಲೀನ್ ಆಯಿತಾ ಅಂತ ಪ್ರಜ್ವಲ್ ಕೇಳ್ದ ನನಗೆ. ನಂಗೆ ಕುಡಿಯೋಕೆ ಒಂಚೂರು ನೀರು ಬೇಕು, ತೊಗೊಂಡು ಬಾ ಅಂತ ಹೇಳ್ದ ಇವನು. ಅಂತೇನೆ ನೀರು ತೊಗೊಂಡು ಪ್ರಜ್ವಲ್ ರೂಮಿಗೆ ಹೋದೆ. ಆಗ ಕೋಣೆಯ ರೂಮಿನ ಚಿಲಕ ಹಾಕಿ ನನ್ನನ್ನು ಎಲ್ಲೂ ಹೋಗದಂತೆ ತಡೆದು ನನ್ನ ಮೇಲೆ ಅತ್ಯಾಚಾರ ಮಾಡಿಬಿಟ್ಟ ಅಂತ ಹೇಳಿ ಆ ಮಹಿಳೆ ಹೇಳಿರು ಅಂತ ಹೇಳಿಕೆ ಇದು.